NAYANA BHARGAVA NEWS ಮುಖ್ಯಾಂಶಗಳು. ವಾರ್ಡ್ ಸಮಸ್ಯೆ ಹೇಳಿದ್ದರಲ್ಲಿ ಯಾವ ರಾಜಕೀಯವೂ ಇಲ್ಲ. ನಾವು ಸಹ ವಾರ್ಡ್ ನಂಬರ್ ಹದಿನೈದರ ನಿವಾಸಿಗಳೇ. ವಾರ್ತೆಗಳ ವಿವರ. ವಾರ್ಡ್ ನಂಬರ್ ಹದಿನೈದು ಕುಂಬಾರ ಓಣಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಸೇರಿದಂತೆ ಬಡಾವಣೆಯಲ್ಲಿಯ ಇತರೆ ಸಮಸ್ಯೆಗಳ ಕುರಿತು ಇತ್ತೀಚೆಗೆ ಬಡಾವಣೆಯ ನಿವಾಸಿಗಳು ಪುರಸಭೆಯ ಮುಂದೆ ದಿಢೀರ್ ಪ್ರತಿಭಟನೆ ಮಾಡಿ ವಾರ್ಡ್ ಸದಸ್ಯರು ಸಮಸ್ಯೆಗಳಿಗೆ ಸ್ಪಂದನೆ ನೀಡುವುದಿಲ್ಲವೆಂದು ದೂರಿದ್ದರು. ಇದಕ್ಕೆ ಪ್ರತಿಯಾಗಿ ಬಡಾವಣೆಯ ಪುರಸಭೆ ಸದಸ್ಯೆ ಪ್ರತಿಭಾ ಅಂಗಡಿಗೇರಿ ಅವರ ಪರವಾಗಿ ಬಡಾವಣೆಯ ನಿವಾಸಿಗಳು ಪತ್ರಿಕಾಗೋಷ್ಠಿಯನ್ನ ಮಾಡಿ ಬಡಾವಣೆಯಲ್ಲಿ ನೀರಿನ ಸಮಸ್ಯೆ ಸೇರಿದಂತೆ ಯಾವ ಸಮಸ್ಯೆಯೂ ಇಲ್ಲ, ಸದಸ್ಯರು ಒಳ್ಳೆಯ ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಸದಸ್ಯೆ ಪ್ರತಿಭಾ ಅಂಗಡಿಗೇರಿ ವೈಯಕ್ತಿಕ ದ್ವೇಷದಿಂದ ನನ್ನ ವಿರುದ್ಧ ನಿರಾಧಾರ ಆರೋಪ ಮಾಡಿದ್ದಾರೆ ಎಂದು ಹೇಳಿದರು. ಮತ್ತೆ ಇದಕ್ಕೆ ಪ್ರತಿಯಾಗಿ ನೀರಿನ ಸಮಸ್ಯೆ ಕುರಿತು ಪ್ರತಿಭಟನೆ ಮಾಡಿದ ಬಡಾವಣೆಯ ನಿವಾಸಿಗಳು ಸೋಮವಾರ ಗ್ರಾಮದೇವತೆ ಮಂದಿರದ ಮುಂದೆ ಪತ್ರಿಕಾಗೋಷ್ಠಿಯನ್ನ ಮಾಡಿದರು. ಬಡಾವಣೆಯ ನಿವಾಸಿಗಳಾದ ಯಾಸೀನ್ ಅತ್ತಾರ್, ಸೋಹೆಲ್ ಚೌಧರಿ, ಆಸಿಫ್ ಅಲಿ ನಿಡಗುಂದಿ ಮಾತನಾಡಿ, ಪುರಸಭೆ ಸದಸ್ಯರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ನೀಡಿದ್ದೆಲ್ಲ ಸುಳ್ಳು, ಅವರು ಯಾವ ಸಮಸ್ಯೆಗಳಿಗೂ ಸ್ಪಂದನೆ ಮಾಡಿಲ್ಲ. ನಮ್ಮ ಬಡಾವಣೆಯ ಕೆಲವೆಡೆ ಈಗಲೂ ಸರಿಯಾಗಿ ನೀರಿನ ಸರಬರಾಜು ಇಲ್ಲ ಮತ್ತು ಬಡಾವಣೆಯಲ್ಲಿ ವಿದ್ಯುತ್ ಕಂಬಗಳ ಸಮಸ್ಯೆ ಇದೆ. ವಾರ್ಡ್ ನಂಬರ್ ಹದಿನೈದರಲ್ಲಿ ಬರುವ ನಿವಾಸಿಗಳು ನಮ್ಮ ಓಣಿಯ ಪುರಸಭೆ ಸದಸ್ಯರು ನಾವು ಆ ಬಡಾವಣೆಯಲ್ಲಿ ಬರುವುದಿಲ್ಲವೆಂದು ಹೇಳಿದ್ದಾರೆ ಎಂದು ಆರೋಪಿಸಿದ ನಿವಾಸಿಗಳು ಬಡಾವಣೆಯಲ್ಲಿ ಸಮಸ್ಯೆಗಳ ಭಾವಚಿತ್ರ ಪ್ರದರ್ಶನವನ್ನ ಮಾಡಿದರು.
ಅಂದ ಮ್ಯಾಗ ಏನೈತಿ ಬಂದು ಮರುದಿನ ಏನೈತಿ ಅರ್ಧ ನೀರು ಬಿಟ್ರಿ ಅವರು. ಅರ್ಧ ಏನೈತಿ ಆಮ್ಯಾಗ ಬಿಡ್ತೀನಿ ಅಂತಂದ್ರಿ. ಆಮ್ಯಾಗ ಅವ್ರು ಹೇಳ್ಯಾರ ಬಿಡು ಅಂತ ನಾವು ಅಷ್ಟಕ್ಕೆ ಬಿಟ್ಟು ಸುಮ್ಮ ಕೂತಿದ್ದೀವಿ ರೀ. ನಮ್ಮ ವಾರ್ಡಿನ ಸದಸ್ಯರು ಆದಂಥ ಮಾಜಿ ಅಧ್ಯಕ್ಷರು ಎರಡು ದಿನ ಬಿಟ್ಟು ಅವ್ರು ಪ್ರೆಸ್ ಮೀಟ್ ಮಾಡಿದಾರೆ ಇಲ್ಲೇ ಅವ್ರ ಮನೆ ಹತ್ರ. ಅವ್ರ ಮನೆ ಇರೋದು ಅಲ್ಲಿ ಹೇಮರೆಡ್ಡಿ ಮಲ್ಲ ಗುಡಿ ಹತ್ರ ರೀ. ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡಿದಾರೆ ಅವ್ರು. ಏನಂತ ಮಾಡಿದಾರೆ ರೀ, ಈ ನೀರಿನ ಸಮಸ್ಯೆ ಬಗ್ಗೆ ಹೋಗಿ ಏನು ಮುನ್ಸಿಪಾಲ್ಟಿಯಾಗ ಚರ್ಚೆ ಮಾಡ್ಯಾರ, ನಮ್ಮ ಹೆಸರು ಕೆಡ್ಸಾಕ್ ಮಾಡ್ಯಾರ. ಈ ವಾರ್ಡಿನವರು ರವಾಸಿನೇ ಅಲ್ಲ, ಅವರು ವಾರ್ಡ್ ನಂಬರ್ ಹದಿನಾರು ಅವ್ರು ಅಂತಂತಂದ್ರೆ ನಮ್ಮ ಅಧ್ಯಕ್ಷರು. ಅವ್ರ ಜ್ಞಾನ ಐತಿಲ್ಲ ಗೊತ್ತಿಲ್ಲ ರೀ. ಅವ್ರು ಏನಂದ್ರಿ, ಈ ವಾರ್ಡಿಗೆ ನಮ್ಗೆ ಸಂಬಂಧ ಇಲ್ಲ, ಅವರು ನಮ್ಮ ವಾರ್ಡ್ನಾಗ ಎಲ್ಲ ಚಲೋ ಐತೆ ಅಂತ ಹೇಳಿ ಒಂದು ನಾಲ್ಕು ಜನ ಕೂಡ್ಸ್ಕೊಂಡು ಇಲ್ಲಿ ಪ್ರೆಸ್ ಮೀಟ್ ಮಾಡಿದಾರೆ ಅವ್ರು. ಅವ್ರು ನಮ್ಮ ವಾರ್ಡಿಗೆ ಸಂಬಂಧ ಇಲ್ಲ, ಏನೂ ಇಲ್ಲ, ವಾರ್ಡ್ ನಂಬರ್ ಮುನ್ನ ಮುನ್ನಾನ ವಾರ್ಡ್ನವರು ಅಂತೇಳಿ ಅವ್ರು ಅಂದ್ರಿ. ನಾವು ಮುನ್ಸಿಪಾಲ್ಟಿಗೆ ಹೋಗಿ ಯಾಗಾರಿ ಹದಿನೆಂಟನೇ ತಾರೀಕು ಇದು ಇಪ್ಪತ್ತೆಂಟನೇ ತಾರೀಕಿಗೆ ನಾವು ಹೋದವ್ರಿ. ನಾವು ವಾರ್ಡ್ ರವಾಸಿ ಹೌದಲ್ಲ ನೋಡ್ರಿ. ಮತ್ತು ಅಧ್ಯಕ್ಷರು ಏನಂತಾರೆ ರೀ, ವಾರ್ಡ್ ನಂಬರ್ ಹದಿನಾರನವ್ರು ಇವರು ನಮ್ಮ ವಾರ್ಡಿಗೆ ಏನೂ ಸಂಬಂಧ ಇಲ್ಲ ಅಂತಂತಾರೆ. ಹೌದಲ್ರಿ, ನಮ್ಮ ವಾರ್ಡ್ನ ನಾವೆಲ್ಲ ವಾರ್ಡ್ ನಂಬರ್ ಹದಿನೈದವ್ರ ರೀ. ನಮ್ಮ ಆಧಾರ್ ಕಾರ್ಡ್ ನೋಡ್ರಿ, ನಮ್ಮ ರವಾಸಿ ನೋಡ್ರಿ, ನಮ್ಮದು ವೋಟರ್ I D check ಮಾಡ್ರಿ. ನಾವೆಲ್ಲ ಹೋದವರು ವಾರ್ಡ್ ನಂಬರ್ ಹದಿನೈದರವ್ರು ರೀ. ಮತ್ತು ರೀ ಇದು ಕಂಬದ ಸಂಬಂಧ ಎಲ್ಲ ಅಭಿವೃದ್ಧಿ ಮಾಡೀನಿ ಅಂತಾರೆ ಯಾಗಾರಿ. ಕಂಬ ಸುಮಾರು ಒಂದು ಎರಡು ಮೂರು ವರ್ಷಲಿಂದ ನಾ ಮನವಿನೂ ಕೊಟ್ಟೀನಿ ರೀ, ಎಲ್ಲ ಮಾಡೀನಿ. ಈ ಸದ್ಯ ಇದು ಕಂಬ ಒಣಗ ಐತ್ರಿ, ಕೆಬ್ಬಣ ಕಂಬ ಇದು. ಮಳಿ ಬಂದಾಗ ಒಮ್ಮೆ ನೀರಿನ ಸಮಸ್ಯೆಗಾಗಿ ಇದು ಜುಮ್ ಜುಮ್ ಹೊಡಿತೈತೆ, ಕರೆಂಟ್ ಹೊಡಿತೈತ್ರಿ. ಈಗ ರೀ ಕಂಬದವ್ರು ಇಲ್ಲಿ ಅದಾರ ನೋಡ್ರಿ. ಬೋಲ್
ಹೌದು ರೀ, ನಮಸ್ಕಾರ. ಕಂಬದ ಸಂಬಂಧ ಕಂಪ್ಲೇಂಟ್ ಮಾಡಿ ಮೂರು ವರ್ಷ ಆತ್ರಿ, ಹೇಳಿದ್ರು ಮಾಡಿಲ್ಲ.
ಮತ್ತೆ ರೀ ಇದು ಏನೈತೆ ನೋಡ್ರಿ, ನಾ ಮೊನ್ನೆ ಮೂರು ತಿಂಗಳ ಹಿಂದೆ ನಮ್ಮ ಮುನ್ಸಿಪಾಲ್ಟಿ ಗ್ರೂಪಿಗೆ ಫೋಟೋ ಹಾಕಿದ್ದೆ ರೀ. ನೀರಿಂದು ಇದು ಬೋರ್ ಕೆಟ್ಟೈತ್ರಿ, ಆ ಬೋರ್ ಕೆಟ್ಟೈತಿ ಸುಟ್ಟೈತಿ ಅಂತ ಹೇಳಿ ನಾ ಫೋಟೋ ಹಾಕಿದ್ದೆ ರೀ ಮೂರು ತಿಂಗಳ ಹಿಂದೆ ರೀ. ಹೆಸರು ಕೆಲ್ಸಕ್ಕೆ ಮಾಡತ್ತಾರ ತೀವ್ರ ಅಂತಾರೆ. ಇದು ಯಾವಾಗ ಮಾಡ್ಯಾರ ಗೊತ್ತೇನ್ರಿ ಕೆಲಸ ಇವರು? ಮೊನ್ನೆ ಎಂ ಪಿ ಇಲೆಕ್ಷನ್ಗೆ ಎರಡು ದಿನ ಮೊದಲು ರೀ, ಯಾಕಂದ್ರೆ ಹೋಟ್ ಕೆಳಗೆ ಬರ್ಬೇಕಲ್ರಿ ಇಲ್ಲಿ, ಅವಾಗ ಮಾಡ್ಯಾರ. ಮತ್ತೆ ನಾವು ಸ್ಟ್ರೈಕ್ ಮಾಡಿದ ಮ್ಯಾಗ ಆ ಕಡೆದ ಕೆಲಸ ಮಾಡ್ಯಾರ. ಆ ಬೋರಿಂದು ಏನೋ ಮುಸ್ರಿ ನೀರು ಚೆಲ್ಯಾರ, ಅದು ಚೆಲ್ಯಾರ, ಬಂದಾಗಿತ್ತು. ಮುಸ್ರಿ ನೀರು ಚೆಲ್ಲಿದ್ರೆ ಎಲ್ಲಾರು ಬೋರ್ ಬಂದಾಗತ್ತಲ್ರಿ. ಅದ್ರಾಗ ಕಡಿ ಮತ್ತು ಉಸುಗು ಹೋಗಿತ್ರಿ ಒಳಗೆ. ಅಲ್ಲಿ ಯಾರು ಕೆಲಸ ಮಾಡ್ಸತ್ತಲ್ರಿ, ಕಡಿ ಉಸುಗು ಹೋಗಿ ಸಂಬಂಧ ಅದು ಬಂದಾಗಿತ್ತು ರೀ. ಬಂದಾಗಿ ಒಂದು ಸುಮಾರು ನಾಲ್ಕೈದು ತಿಂಗಳು ಬಿಟ್ರಿ, ಅದು ಪೂರಾ ಬ್ಯಾಸ್ಗೆ ಮುಗೀತು. ನಾವು ಹೋರಾಟ ಮಾಡಿದ ಮ್ಯಾಗ ಇದು ಕೆಲಸ ನಿನ್ನೆಲ್ಲ ಮನೆ ಮಾಡ್ಯಾರ. ಒಣಳ ಸಂಧ್ಯಾಗ ಇದು ಲೈಟಿನ ವೈರ್ ರೀ ಕಮ್ಮ ಇದ್ರಾಗ ಗಿಡದಾಗ ಹಾಸಿ ಹೋಗೈತ್ರಿ. ಕೇಳಿದ್ರೆ ನಮ್ಗೆ ಬರಂಗಿಲ್ಲ ನಿಮಗೆ ಬರಂಗಿಲ್ಲ ಅಂತಾರೆ. ಹಾಗಾದ್ರೆ ಇದೇ ಟ್ಯಾಂಕ್ ರೀ, ಇಲ್ಲೇ ಡ್ಯಾಮಗುಡಿ ಹತ್ರ ಐತಿ ಟ್ಯಾಂಕ್ ಇದು. ಇದು ಕೆಟ್ಟ ಕೆಟ್ಟ ದಿನ ಆತ್ರಿ. ಇದು ಮನೆ ಮನೆ ಮಾಡ್ಯಾರ ನೋಡ್ರಿ ಎರಡು ದಿನದ ಹಿಂದೆ ರೀ. ಇವತ್ತು ಬಂದಾರಿ ಕೆ ಬಿ ಅವ್ರು ನಮ್ಮ ವಾರ್ಡ್ನಾಗ ಪ್ರೆಸ್ ಮೀಟ್ ಮಾಡಿದ ಮ್ಯಾಗ ಕಂಬಗಳು ಚೆಕ್ ಮಾಡಾಕ. ಇವ್ರೇನು ಹೇಳ್ತಾರೆ, ಎಲ್ಲ ಕೆಲಸ ಮಾಡಿ ಆಗ ಕೆ ಬಿ ಸಾಹೇಬರ್ರಿ ಇವರು ಇವತ್ತು ಬೆಳಗ್ಗೆ ವಿಸಿಟ್ ಮಾಡ್ಯಾರ. ಇವ್ರೇನು ಹೇಳ್ತಾರೆ, ಎಲ್ಲ ಕೆಲಸ ಮಾಡೀನಿ ಅಂತಾರೆ. ಇಲ್ಲಿ ನೋಡ್ರಿ ಗೋನಾಳ ಸಂಧ್ಯಾಗ ಕಂಬ ಬಿದ್ದು ಸುಮಾರು ನಾಲ್ಕೈದು ತಿಂಗಳಾತ್ರಿ. ಇನ್ನ ಈಗಾದ್ರೂ ಬಿದ್ದೈತ್ರಿ,
ಏಳು ತಿಂಗಳು ಆತು, ಏಳು ತಿಂಗಳು.
ಏಳು ತಿಂಗಳಾತ್ರಿ. ಈಗಾದ್ರೂ ನೀವು ಪ್ರೆಸೆಂಟ್ ನಿಮ್ಗೆ ತರಿಸ್ತೀನಿ ರೀ, ಬಿದ್ದೈತ್ರಿ, ನಾವು ಮಾಡಿ ಮಾಡಿ ಅಂತಾರೆ. ಹಾಗಾರಿ ಯಾರೋ ಒಬ್ಬರು ಇಲ್ಲಿ ಪ್ರೆಸ್ ಮೀಟ್ನಾಗ ಮಾತಾಡಿದಾರಿ, ಗೌಡ್ರು ಚಲೋ ಕೆಲಸ ಮಾಡ್ಯಾರ, ಶೌಚಾಲಯ ಕಟ್ಟ್ಯಾರ, ಟ್ಯಾಂಕ್ ಕುಂದಿಸ್ಯಾರ, ರೋಡ್ ಮಾಡ್ಯಾರ ಅಂತಂದ್ರಿ. ಶೌಚಾಲಯ ಆಗಿದ್ದು ಹದಿನಾಲ್ಕು ಮತ್ತು ಹದಿನೈದು ಹಣಕಾಸಿನಾಗ ರೀ ನಮ್ಮ ಓಣಿಗೆ ಶೌಚಾಲಯ ಆಗಿದ್ದು. ಮಮದಾಪುರ ಮೈಮಾಮು ಮತ್ತು ಇಲ್ಲಿ ರಾಮದ್ ಬಿ ಅತ್ತಾರ ಅನ್ನೋದು ಮೆಂಬರ್ ಇದ್ದರಿ, ಫಾತಿಮಾ ಡೋಳಿಗರ್ ಅಧ್ಯಕ್ಷ ಇದ್ದರಿ. ಇದು ಕಾಂಟ್ರಾಕ್ಟರ್ ಯಾರು ಅನ್ನೋದು ನೀವು ನೋಡ್ರಿ, ಮೆಂಬರ್ ಆಗಿ ಮಾಡಿಲ್ರಿ ಅವ್ರು, ಕಾಂಟ್ರಾಕ್ಟರ್ ಆಗಿ ಮಾಡ್ಯಾರ್ರಿ. ಹೆಸರು ಯಾರ್ದೈತೆ ನೋಡ್ರಿ ತಳಗ. ಯಾರು ಕಾಲ್ ಮಾಡಿಲ್ಲ ಅಂತ ಅವ್ರು ಅಂತಾರ್ರಿ. ಇಲ್ಲಿ ನೋಡ್ರಿ ಕಾಲ್ ಮಾಡಿದ್ದು ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ತಾರೀಕಿಗೆ ರೀ. ಹಾಗಾದ್ರೆ ಕಾಲ್ ಮಾಡಿದ್ದು, ಕಾಲ್ ರಿಸೀವ್ ಮಾಡಿಲ್ಲ ಈಗ. ಹಾಗಾದ್ರೆ ಕಾಲ್ ರಿಸೀವ್ ಮಾಡಿಲ್ಲ ರೀ ಅವ್ರು.
ಅವ್ರದ್ದೇ ನಂಬರ್ ಇದು.
ಅವ್ರದ ನಂಬರ್ ನೋಡ್ರಿ, ಹೆಸರು ಬೇಕಾದ್ರೆ
ಈ ಸಮಸ್ಯೆ ಬಗ್ಗೆ ನಮಗೆ ಏನೂ ಕೇಳೇ ಇಲ್ಲ ಅಂತ.
ಕೇಳಿಲ್ಲ ಅಂತಾರೆ. ಹಾಗಾದ್ರೆ ಕಾಲ್ ಮಾಡಿದ್ರಿ, ಇಷ್ಟು ಕಾಲ್ ಮಾಡಿವ್ರಿ ಅವ್ರಿಗೆ.
ನಮ್ಗೆ ಯಾರು ಫೋನ್ ಮಾಡಿಲ್ಲ, ನಮ್ಗೆ ಯಾರು ಫೋನ್ ಮಾಡಿಲ್ಲ,
ಮತ್ತವರು ಬಂದ್ ಮತ್ತೇನ್ರಿ ಏನು ಹೇಳ್ತಾರೆ ಗೊತ್ತೈತೇನ್ರಿ, ಉದ್ದೇಶಪೂರ್ವಕವಾಗಿ ಅವ್ರ ಹೆಸರು ಕೆಡ್ಸಂಗೆ ಮಾಡಾಕತ್ತೀವಿ ಅಂತೀರಿ ನಾವು. ಅವ್ರಿಗೆ ಹೆಸರು ಕೆಡಿಸಿದ್ರೆ ನಮ್ಗೆ ಏನು ಲಾಭ ರೀ? ಮತ್ತು ಪ್ಲಸ್ ಅದು ಅಂದ್ರಿ ವಾರ್ಡಿನ ರವಾಸಿ ಅಲ್ಲ ಅಂತಾರೆ ಅವ್ರು ಅಂತ. ಮತ್ತೆ ಎದ್ರಲ್ಲಿ ಯಾರ್ಸಿ ಬಂದಾರ್ರಿ ಅವ್ರು, ವಾರ್ಡಿನ ರವಾಸಿ ಅಲ್ಲ ಅಂದ್ರೆ ನಮ್ಮ ಓಣ್ಯಾಗ ಬರಬೇಡ ಅಂತ ಹೇಳ್ರಿ ಈ ಕಡೆ ಅವ್ರಿಗೆ. ಇಲ್ಲೇ ಮೊದಲು ಎರಡು ವಾರ್ಡ್ ಇದ್ದು ರೀ, ಇದು ವಾರ್ಡ್ ನಂಬರ್ ಹದಿನಾರು ಮತ್ತು ಹದಿನಾಲ್ಕು ರೀ, ಎರಡು ಕೂಡಿ ಒಂದು ಮಾಡಿದ್ರಿ ವಾರ್ಡ್ ನಂಬರ್ ಹದಿನೈದು. ಅಲ್ಲಿ ಹೋದವ್ರು ನಾವೇ ರೀ. ಹಾಗಾರಿ ನಮ್ಮ ಎಲ್ಲ ಮನೆಗಳು ನಿಮ್ಗೆ ತರಸ ತೋರಿಸ್ತೀನಿ ರೀ. ನಮ್ದು ಆಧಾರ್ ಕಾರ್ಡ್ ತೋರಿಸ, ನಮ್ದು ವೋಟಿಂಗ್ ಕಾರ್ಡ್, ನಮ್ಮದು ವೋಟಿಂಗ್ ಲಿಸ್ಟಾಗ ನಮ್ಮ ಹೆಸರು ನೋಡ್ಕೋರಿ. ಅಲ್ಲಿ
ನಮ್ಗೆ ಫೋನ್ ರಿಸೀವ್ ಮಾಡಂಗಿಲ್ಲ ಅವರು. ಒಬ್ರು ಹೇಳ್ತಾರೆ ವಿಡಿಯೋದಾಗ, ಮಧ್ಯಾಹ್ನ ಮನ್ಯಾಗ ಮಕ್ಕೊಂಡ್ರು ಎರಡು ಗಂಟೆಗೆ ಒಂದು ಕಾಲ್ ಮಾಡಿದ್ಮೇಲೆ ಬರ್ತೀನಿ ಅಂತಂತಾರೆ ಅವರು. ನಾವು ಇಪ್ಪತ್ತು ಸಲ ಕಾಲ್ ಮಾಡಿದ್ರೆ ಯಾಕೆ ಬರೋದಿಲ್ಲ?
ಅವ್ರು ನಮ್ಮ ಓಣಿ ಶಾಸಕರಲ್ಲ, ನಾನು ಇದೇ ಓಣದವರು, ಅವ್ರಿಗೆ ಹಚ್ಚಿದ್ರು ಇದೇ ಓಣಿದವರು. ಅವರು ಅವರು ಅವ್ರು ಮಾಡಿದ್ರೆ ಒಂದು ಕಾಲಿಗೆ ಬರ್ತಾರೆ, ನಾವು ಇಪ್ಪತ್ತು ಕಾಲ್ ಮಾಡಿದ್ರೆ ಒಟ್ಟು ಏನು ರೆಸ್ಪಾನ್ಸ್ ಮಾಡಂಗಿಲ್ಲ. ಹ್ಞೂ ಎಲ್ಲ ಪ್ರೂಫ್ ಅದಾವ. ಮತ್ತು ಅವ್ರು ಏನಂತಾರೆ, ನಮ್ಗೆ ಯಾರೂ ಕಾಲ್ ಮಾಡಿಲ್ಲ, ನಮ್ಗೇನು ಸೂಚನೆನೇ ಕೊಟ್ಟಿಲ್ಲ, ಇವ್ರು ಏನು ಹೋಗಿ ಕುಂತಾರಲ್ಲ ಉದ್ದೇಶಪೂರ್ವಕ ಮಾಡ್ಯಾರ, ನಮ್ಮ ಹೆಸರು ಕೆಡ್ಸಕ್ಕೆ ಮಾಡ್ಯಾರ ಅಂತ ಹೇಳ್ತಾರೆ ಅವರು. ನಮ್ಗೆ ನಮಗೆ ಏನು ನೀರು ಸಮಸ್ಯೆ ಇದ್ದಿದ್ದು ನಾವು ಅಲ್ಲಿ ಹೋಗಿದ್ದು ಮುನ್ಸಿಪಾಲ್ಟಿಗೆ. ಹಾಂ, ಇವರು ಹಾಂ ಸುಮ್ ಹೋಗಿದ್ದು ನಾವು ಮುನ್ಸಿಪಾಲ್ಟಿ, ನೀರಿಲ್ಲ, ಹನ್ನೊಂದು ದಿನ ಆಯ್ತು ನೀರು ಬಂದಿಲ್ಲ, ಇವ್ರಿಗೆ ಇಪ್ಪತ್ತು ಸಲ ಕಾಲ್ ಮಾಡಿದ್ರು ರಿಸೀವ್ ಮಾಡಿಲ್ಲ.
ಸಮಸ್ಯೆ ಭಾಳ ಅದಾವ್ರಿ, ಸುಮ್ಮನೆ ನೀರಿನ ಹೋಗಿದ್ರು.
ಹೋಗಿ ಚೀಫ್ ಆಫೀಸರ್ ಭೇಟಾಗಿದ್ವಿ. ಬಂದು ಮರುದಿನ ಬಂದು ಪ್ರೆಸ್ ಮೀಟ್ ಮಾಡಿ ನಮ್ಮ ಹೆಸರು ಕೆಡ್ಸಕ್ಕೆ ಮಾಡಾಕತ್ತಾರ, ನಮ್ಮ ಉದ್ದೇಶಪೂರ್ವಕ ಮಾಡಾಕತ್ತಾರ, ಇವ್ರು ನಮ್ಮ ವಾರ್ಡ್ನವ್ರು ಅಲ್ಲ ಅಂತಂದ್ರೆ ಇದು ಏನು ಮಾತವ್ರದ್ದು? ಒಂದು ಮುನ್ಸಿಪಾಲ್ಟಿ ಅಧ್ಯಕ್ಷರಾಗಿ ನಮ್ಮ ವಾರ್ಡ್ನವ್ರು ಅಲ್ಲ ಅಂತಂದ್ರೆ ಮತ್ತು ನಾವು ಯಾವ ವಾರ್ಡ್ನವರು ಅವರು
ಅವ್ರು ಇಪ್ಪತ್ತ್ಮೂರು ವಾರ್ಡಿಗೂ ಸದಸ್ಯ ಇದು ಸ ಅಧ್ಯಕ್ಷರು ಅವ್ರು, ಹೌದಿಲ್ರಿ?
ಅದಾರ ಅವರು.
ಓಣಿ ರವಾಸಿ ಹೌದಲ್ಲ ಅನ್ನೋದು ಚೀಫ್ ಆಫೀಸರ್ ಅವ್ರು ಬಂದ ಇಲ್ಲೇ ತನಿಖೆ ಮಾಡಿ ಹೇಳ್ಬೇಕ್ರಿ ಅವ್ರಿಗೆ, ಓಣಿ ರವಾಸಿ ಅವ್ರು ಹೌದಲ್ಲ ಅಂತೇಳಿ. ಇದು ವಾರ್ಡ್ ಯಾವ್ದು ಅನ್ನೋದು ನಮ್ಗೆ ಚೀಫ್ ಆಫೀಸರ್ ಬಂದು ತಿಳಿಸ್ಬೇಕ್ರಿ ಮೊದಲು. ವಾರ್ಡ್ ಹದಿನೈದು ಹದಿನಾರು ಅನ್ನೋದು. ಮೊನ್ನೆ ಮಾತ್ರ ನಾವು ಹೋದವ್ರು ಮಾತ್ರ ಹದಿನೈದುನವ್ರ ರೀ. ನಮ್ಮ ಕೆಲಸ ಆತ್ರಿ, ನಾವು ಆತ್ರಿ. ನಾವು ಯಾಕೆ ರಾಜಕೀಯ ಮಾಡಕ್ಕೆ ಹೋಗೋಣ? ಅವ್ರ ಮನೆ ನಾವು ತಿಂದಿಲ್ಲ, ನಮ್ಮ ಮನಿದು ಅವ್ರು ತಿಂದಿಲ್ಲ, ನಾವು ಯಾಕೆ ರಾಜಕೀಯ ಮಾಡಕ್ಕೆ ಹೋಗೋಣ್ರಿ? ಅವ್ರು ಹಂಗೆ ಹುಡ್ಸಾಕತ್ತಾರ ಅದು, ಯಾಕಂದ್ರೆ ಶೂನ್ಯ ಅವ್ರ ಕೊಡುಗೆ ಶೂನ್ಯ ಐತ್ರಿ. ಅವ್ರು ಹಂಗೆ ಹುಡ್ಸಾಕತ್ತಾರ ಅದು ರಾಜಕೀಯ ರಾಜಕೀಯ ಅಂತೇಳಿ. ರಾಜಕೀಯ ಅಲ್ರಿ, ನಾವು ನಿಂತ ಇದ ಓಣ್ಯಾಗ ನಿಂತ್ರ ಅವ್ರು ಆರಿಸಿ ಬಂದ್ರೆ ಆ ಓಣಿಲಿ ನಿಂತ್ರೆ ನನಗೆ ನೂರಕ್ಕೆ ನೂರು ಬಂದಿಲ್ರಿ. ಹನ್ನೆರಡು ಹನ್ನೊಂದು ನೂರ ಚಿಲ್ಲರ್ ಓಟ್ ಅದಾರಿ.
ನೀವು ಇಷ್ಟೆಲ್ಲ ಫೋಟೋ ಗಿಟೋ ತೆಗೆದಿರಿ.
ಆ ಕಡೆ ಐದ್ನೂರು ಚಿಲ್ಲರ್ ಅದಾರಿ, ಆರ್ನೂರು ಚಿಲ್ಲರ್ ಅದಾರಿ. ಎರಡು ವಾರ್ಡ್ ಕೂಡಿ ಒಂದು ಮಾಡ್ಯಾರಿ. ಮತ್ತು ಅವರು ಓಟ ಈ ಕಡೆ ಅವ್ರು ಹಾಕಿಲ್ಲ ಅಂದ್ರೆ ಅವ್ರದ್ದು ಮೆಂಬರ್ಶಿಪ್ ರದ್ದಾಗಬೇಕ್ರಿ.
ನಾವೇಕೆ ಅವರ ವಿರುದ್ಧ ವೈಯಕ್ತಿಕ ದ್ವೇಷ ಸಾಧಿಸಬೇಕು? ಯಾವ ರಾಜಕೀಯವೂ ಇದರಲ್ಲಿ ಇಲ್ಲ. ಬಡಾವಣೆಯ ಸಮಸ್ಯೆ ಹೇಳಿದರೆ ರಾಜಕೀಯ ಎನ್ನುತ್ತಾರೆ. ನಮ್ಮ ಬಡಾವಣೆಯಲ್ಲಿ ಇವರ ಕೊಡುಗೆ ಶೂನ್ಯವಾಗಿದ್ದು, ನಮ್ಮ ಬಡಾವಣೆಯಲ್ಲಿ ಆಗಿರುವ ಶೌಚಾಲಯ, ಮಿನಿ ಟ್ಯಾಂಕರ್ಗಳು, ರಸ್ತೆ ಯಾರ ಅವಧಿಯಲ್ಲಿ ಆಗಿವೆ ಎಂದು ಬಹಿರಂಗ ಪಡಿಸಬೇಕೆಂದು ಆಗ್ರಹಿಸಿದರು. ಬಡಾವಣೆಯ ಜನರ ಸಮಸ್ಯೆ ಕುರಿತು ಫೋನ್ ಮಾಡಿದರೆ ಸಾಕು, ಫೋನ್ ರಿಸೀವ್ ಮಾಡುತ್ತೇವೆ ಎನ್ನುವ ಸದಸ್ಯರು, ನಾವು ನೀರಿನ ಸಮಸ್ಯೆ ಕುರಿತು ಫೋನ್ ಮಾಡಿದಾಗ ರಿಸೀವ್ ಮಾಡಿಲ್ಲವೆಂದು ಕಾಲ್ ಕಾಲ್ ಮಾಡಿದ ಮಾಹಿತಿಯನ್ನ ತೋರಿಸಿದರು. ಪುರಸಭೆ ಸದಸ್ಯರು ನಾವು ಯಾವ ಬಡಾವಣೆಯ ನಿವಾಸಿಗಳು ಎಂದು ಸಾಬೀತುಪಡಿಸಬೇಕು ಅಥವಾ ಕ್ಷಮೆ ಯಾಚಿಸಬೇಕು ಎಂದು ಆಗ್ರಹಿಸಿದರು. ಇಸ್ಮಾಯಿಲ್ ಇಂಡಿಕರ್ ಕಬ್ಬಿಣದ ವಿದ್ಯುತ್ ಕಂಬದ ಸಮಸ್ಯೆ ಕುರಿತು ಹೇಳಿದರೆ, ಬಡಾ ಬಡಾವಣೆಯ ಮಹಿಳೆಯರಾದ ನೂರ್ಜಾನ್ ಮುಜಾವಾರ್, ರೆಹಮತ್ ಬಿ ಅತ್ತಾರ್, ನೂರ್ಜಾನ್ ಬಾಗ್ವಾನ್, ಹುಸೇನ್ ಬಿ ಬಾಗ್ವಾನ್ ಕುಡಿಯುವ ನೀರಿನ ಸಮಸ್ಯೆ ಇದೆ ಎಂದು ಹೇಳಿದರು.
ಯಾಕಂದ್ರ ಮೆಂಬರ್ ಪಕ್ಕದಾಗ ಅದಾರ್ರಿ ಅವ್ರು, ಎರಡ್ ಟ್ಯಾಂಕರ್ ಐತಿ, ಅನುಕೂಲ ಅಂತ ಹೇಳ್ಯಾರ. ನಮ್ಗ ಅನುಕೂಲ ಇಲ್ಲ, ಅದ್ರ ಸಂಬಂಧ ಹೋಗಿವಿ ನಾವು. ನಾವು ಅವ್ರಿಗೆ ವೈರಿ ಏನ್ರಿ? ನಮ್ದು ಅವ್ರ ಏನ್ ಸಂಬಂಧ ಪಟ್ಟದ್ ನಾವ್ ಮಾಡ್ಕೊಡ್ತಿರ ಸಾಕ್ ನಮ್ಗ ಅನುಕೂಲ. ನಾವ್ ಎಷ್ಟ ಇದು ಮಾಡಕ್ ಹೋಗ್ತೀವಿ ಅವ್ರ ಅಂತಾರ. ಮತ್ ಫೋನ್ ಮಾಡಿದ್ರ ಫೋನ್ ಎತ್ತಂಗಿಲ್ಲ, ಅವ್ರ ಫೋನ್ ಎತ್ತಾರಂತ. ನಮ್ಮಂತಾರ ಹೋಗಿ ದೊಡ್ಡವ್ರು ಒಳ್ಳೆಯವ್ರಿಗೆ ನೋಡ್ರಿ ನೀರ್ ಬಂದಿಲ್ಲ ಫೋನ್ ಮಾಡ ಅಂದ್ರ ಮುನ್ಸಿಪಾಲ್ಟಿ ಹೋಗ್ರಿ ಅಂದ್ರ ನಮ್ಗ. ಮತ್ತ ಅದ್ರ ಸಂಬಂಧ ಮುನ್ಸಿಪಾಲ್ಟಿಗೆ ಹೋಗ್ವಿ.
ಮುನ್ಸಿಪಾಲಿಟಿಗೆ ಹೋಗ್ತೀವಿ ನಾವು. ಮತ್ತೆ ಅವ್ರ ಸಂಬಂಧ ಇಲ್ಲಕಂದ್ರೆ ಮತ್ತೆ ಯಾಕೆ ನಾವು ಇದು
ಯಾರು ಯಾರು ಮುನ್ಸಿಪಾಲ್ಟಿ ಹೋಗಂತ ಯಾರು ಅಂದ್ರೆ ನಿಮ್ಗೆ?
ಹೋಗಂತ ಹೇಳಿದವ್ರು ಯಾರ್ರಿ?
ಮಾಡಬೇಕು?
ಆ ನಾವ್ ನಮ್ಮರ ನಮ್ಮ ನೋಡು ಏ
ಹಾ,
ಯಾರ್ರೀ ಅವ್ರು?
ಇಂತಾರ ಸ್ವಲ್ಪ ನೋಡ್ರಿ, ಫೋನ್ ಬಂದ್ ಇದು ನೀರ್ ನೀರ್ ಬಂದಿಲ್ಲ, ಅದು ಬಂದಿಲ್ಲ ಅಂತ ನಾವ್ ಅಂತಾರ. ಏ ಹೋಗ್ರಿ ಮುನ್ಸಿಪಾಲ್ಟಿಗೆ, ನಮ್ ಕಿಮ್ಮತ್ತ ಇಲ್ಲ.
ಮುನ್ಸಿಪಾಲ್ಟಿಗೆ ಹೋಗಂತಾರ. ನಿಷ್ಟಲ್ಲಿ ಹೇಳ್ತಾರ ಅವ್ರು, ಮುನ್ಸಿಪಾಲ್ಟಿಗೆ ಹೋಗ್ರಿ, ಏನ್ ಕೆಲಸ ಇದ್ರ ಮುನ್ಸಿಪಾಲ್ಟಿಗೆ ಹೋಗ್ರಿ.
ಹ ನಾವ್ ಯಾರಿಗೆ ಕೇಳ್ಬೇಕ್ರಿ ಹೋಗಿ? ಅವ್ರು ನಮ್ಗ ಸಂಬಂಧ ಅಂತ ಹೇಳ್ಯಾರ. ಹಾ, ಮುನ್ಸಿಪಾಲ್ಟಿದಾಗ ಹೋದ್ರೆ ಅವ್ರ ನಮ್ಗ ಸುಮ್ಕ ನ್ಯಾಮೆ ಕಾಳ ಮಾಡಕ್ ಹೋಗ್ಯಾರ. ನಾವ್ ನ್ಯಾಮೆ ಪಕ್ಕಡ ಮಾಡಕ್ ನಾವ್ ಅವ್ರ ವೈರಿ ಏನ್? ಅವ್ರ ಮನ್ಯಾಗ ನಾವ್ ತಿಂತೀವಿ, ನನ್ ಮನ್ಯಾಗ ಅವ್ರು ತಿಂತಾರ. ಹಾ
ಎಷ್ಟು ದಿನ ಆತ್ರಿ ನಳ ಬರ್ಲಾರ ಇಲ್ಲ ಸರಿಯಾಗಿ?
ನೋಡ್ರಿ, ಹದ್ಮೂರ್ ದಿವ್ಸ ಹದ್ಮೂರ್ ದಿವ್ಸ ನಾವ್ ಬಂದಿದ್ದಿಲ್ರಿ. ಆ ದಿವ್ಸ ಫೋನ್ ರಿಸೀವ್ ಮಾಡಿಲ್ರಿ.
ಅದಕ್ಕೆ ನಾ ಮೊದಲ್ರಿ
ಅದಕ್ಕೆ ಎರಡ್ ದಿವ್ಸ, ಏಳ್ ದಿವ್ಸ, ಎಂಟು ದಿವ್ಸ, ಹತ್ ದಿವ್ಸ ಬರ್ತಿದ್ರು ನಳ.
ಮೊದಲಿಂದ ಹಂಗೆ ಬರ್ತಾವ್ರಿ.
ಹಾ, ಇಲ್ಲೇ ಒಂದ್ ಟ್ಯಾಂಕರ್ ಕುಡ್ಸಾರ್ರಿ, ಅಲ್ಲೇ ಟ್ಯಾಂಕರ್ ಖರಾಬ್ ಆಗಿತ್ತು. ಒಂದ್ ನಳ ನಮ್ಮ ಓಣ್ಯಾಗ ಏನೋ ಅನುಕೂಲ ಇಲ್ರಿ ನೀರಿಂದು. ಒಂದ್ ನಳ ಕೊಟ್ರಿ ಕೊಟ್ರಿ ಅಂತ ಎಷ್ಟ್ ದಿವ್ಸ ಅಂದ್ರ ಕೊಟ್ಟಿಲ್ಲ.
ಹಾ, ಒಂದ್ ನಳಾರು ಕೊಡ್ಬೇಕು ಅವ್ರಿಗೆ. ಟ್ಯಾಂಕರ್ ಕುಂದಲಿಕ್ಕೆ ಅಂದ್ರೆ ನಳಾರು ಕೊಡ್ಬೇಕು.
ನಳ ಕುಂದ್ರ ಕೊಡ್ಬೇಕಿಲ್ರಿ.
ಅಲ್ಲಿಗೊಂದು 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 ನಳಾರು ಕೊಡ್ಬೇಕು.
ಹಾ, ಅದನ್ನ ಕೊಟ್ಟಿಲ್ರಿ.
ಆದ್ರೂ ಇಲ್ಲ.
ಒಟ್ಟ ಕೇರ ಇಲ್ರಿ.
ನೀವೆಲ್ಲಾರು ಕೂಡಿ ಪುರಸಭೆ ಅವರ ನಿಮ್ಮ ಸದಸ್ಯರ ಮನೆಗೆ ಹೋಗಿದ್ರಿ, ನಳ ಸರಿಯಾಗಿ ಬರಲಾಗ್ಯಾವು ಹಿಂಗೆ ಹೇಳಕಂತ ಏನ್ರ ಅವ್ರ ಮನೆಗೆ ಹೇಳಕ್ ಹೋಗಿರಿ?
ಹಾ.
ನಾವ್ ಹೋಗಿ ಅವ್ರ ಹೋಗಿ ಬೆಂಗಳೂರ್ದಾಗ ಕುಂತಾರ್ರಿ. ನಳ ಅವ ಸ್ವಿಚ್ ಆಫ್ ಮಾಡ್ಕೊಂಡ್ ಕುಂತಾನ್ರಿ. ಫೋನ್ ಮಾಡಿದ್ರು ಫೋನ್ ಎತ್ತಿಲ್ಲ. ಆ ಅವ್ರ ಹೋಗ್ರಿ ನೀವು ಫೋನ್ ನೋಡ್ರಿ, ನಳ ಬಂದಿಲ್ಲ ಅಂತ ನಿಮ್ಮಂತ ನಮ್ಮಂತ ಹೇಳಿದ್ರೆ ಅವ್ರ ಅಲ್ಲ ಅಲ್ಲೇ ಹೋಗ್ರಿ, ಹೇಳ ಹೋಗ್ರಿ, ಆ ಮುನ್ಸಿಪಾಲ್ಟಿಗೆ ಹೋಗ್ರಿ, ಹೇಳ ಹೋಗ್ರಿ.
ಉದ್ದೇಶಪೂರ್ವವಾಗಿ ಮಾಡಕತ್ತಾರ ಇವ್ರು ಅಂತ ಆರೋಪ ಹಾಕ್ಯಾರ. ಅದು ಯಾಕೆ ಕ್ಷಮೆ ಕೇಳ್ಬೇಕು. ಫೋನ್ ಮಾಡಿದ್ದಲ್ಲ ಹುಡುಗ.
ತಾವೆಲ್ಲ ಒಂದು ಕಂಬದ ಸಂಬಂಧ ನಾ ಕೇಳಿದ್ದೆ. ಅದು
ಈಗ ನಿಮ್ಮ ಸಮಸ್ಯೆ ಕಂಬ ಒಂದೇ.
ಕಂಬದ ಒಂದ ಹುಡುಗರು ಒಂದ ನಮ್ಮ ಜೀವ, ಎಲ್ಲರ ಮಕ್ಕಳು ಅಟ್ಟೆ ನಮ್ಗೆ. ಈ ಕಂಬದ ಸಂಬಂಧ ಮೂರು ವರ್ಷ ಆತ್ ನಾ ಹೇಳಿ, ಎಲೆಕ್ಷನ್ ಆಗಿನ ಮೇಲೂ ಹೇಳೀನಿ, ಅಲ್ಲಿ ಕಂಬ ಬರೋ ಮುಂದೂ ಕಂಪ್ಲೇಂಟ್ ಕೊಟ್ಟಿನ ನಾ.
ಮತ್ತೆ ಮೊನ್ನೆ ಅಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ಅದನ್ನೆಲ್ಲ ಹೇಳ್ಬೇಕಾಗಿತ್ತಲ್ವಾ, ಈ ಥರ ಸಮಸ್ಯೆ ಇದೆ ನಮ್ಮಲ್ಲಿ ಅಂತ.
ಅದೇ ನಾ ಹೇಳ್ಯಾರಂತ ಸುಮ್ ಕುಂತಿದ್ದೆ ನಾ. ಎಲ್ಲ ಲೈಟ್ ಪೀಟ್ ಹಾಕ್ಯಾರ ಅಂತ ಹೇಳಿನ ಕುಲ್ಲ ಹೇಳಿ.
ಅಲ್ಲ, ನಮ್ಮ ಮಾಧ್ಯಮದ.
ಮೊದಲ್ರಿ ಕಂಬದವ್ರು ಇವತ್ತು ಬಂದಾರ. ಅವ್ರು ಮತ್ತೆ ಫೋರ್ಸ್ ಮಾಡ್ಯಾರಿ, ಬಾ ಇವತ್ತು ಹಿಂಗೆ ಪ್ರೆಸ್ ಮೀಟ್ ಮಾಡೋರು ಅಂತ ತಿಳ್ಕೊಂಡು ಬಂದಾರ, ಏನು ಗೊತ್ತಿಲ್ರಿ. ಆದ್ರೆ ಅವ್ರು ಏನೇನು ನೋಡ್ರಿ, ನಮಗೆ ಬಂದು ಓಣ್ಯಾಗ ಕ್ಷಮೆ ಕೇಳಬೇಕು. ಯಾಕಂದ್ರೆ ಅವ್ರು ಏನು ಹೇಳ್ಯಾರಿ, ಓಣಿ ರವಾಸಿ ಅಲ್ಲ ಅಂತ ಹೇಳ್ಯಾರ.
ಓಣಿ ರವಾಸಿನಿ ಅಲ್ಲ ಅಂತ.
ಅವ್ರು ಹೌದು ಅಲ್ಲ ಅನ್ನೋದು ಅವ್ರು ಪ್ರೂಫ್ ತೈ ನಮ್ಮ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಪ್ರೂಫ್ ಮಾಡಬೇಕು, ಆ ಓಣಿ ರವಾಸಿ ಹೌದು ಅಲ್ಲ ಅಂತೇಳಿ. ವಾರ್ಡ್ ನಂಬರ್ ಹದಿನಾರು ಅಂತ ಹೇಳ್ಯಾರಿ. ವಾರ್ಡ್ ನಂಬರ್ ಹದಿನಾರು ಮುನ್ನಾವ್ರದ್ರಿ. ಮತ್ತು ಅವ್ರು ಹೇಳ್ಯಾರಿ, ಇಲ್ಲಿ ಹೋಗಿ ಪ್ರತಿಭಟನೆ ಮಾಡಿದವ್ರು ಎಲ್ಲರೂ ವಾರ್ಡ್ ನಂಬರ್ ಹದಿನಾರನವರು ಅಂತೇಳಿ ಪ್ರೆಸ್ ಮೀಟ್ನಾಗ ಹೇಳ್ಯಾರಿ. ಅವ್ರು ಹೇಳಿ ವಿಡಿಯೋ ತೋರಿಸಂದ್ರು ನಿಮ್ಗೆ ತೋರಿಸ್ತೇನೆ.
ಈ ವೇಳೆ ಶಿವಗಂಗವ್ವ, ಚಿನಿವಾರ್, ಜಬ್ಬಾರ್ ಕಾನ್ಯಾಳ್ ಸೇರಿದಂತೆ ಬಡಾವಣೆಯ ನಿವಾಸಿಗಳು ಉಪಸ್ಥಿತರಿದ್ದರು.